ಇವತ್ತೇನು ರಾಜ್ಯ ಸರ್ಕಾರದಿಂದ ಇಪ್ಪತ್ತೆರಡನೇ ತಾರೀಕು ಹಿಡ್ಕೊಂಡು ಏನು ಪ್ರಾರಂಭ ಆಗಿದೆ ಜಾತಿ ಗಣತಿ, ಈ ಜಾತಿ ಗಣತಿ ಮಾಡಲಿಕ್ಕೆ ನಾವು ಕೂಡ ಸ್ವಾಗತ ಮಾಡಿದ್ದೇವೆ, ಆಗಬೇಕು ಜಾತಿ ಗಣತಿ ಅಂತ ತಿಳ್ಕೊಂಡು. ಆದರೆ ಇಲ್ಲಿ ಏನಪ್ಪ ಅಂದ್ರೆ ಒಂದು ಷಡ್ಯಂತ್ರ ನಡೀತಾ ಇದೆ, ಒಂದು ಜನಾಂಗಕ್ಕೆ ಅನ್ಯಾಯ ಮಾಡುವಂಥ ಕೆಲಸ. ಇವತ್ತು ಏನು ಸಮೀಕ್ಷೆ ಮಾಡ್ಕೊಳ್ಳಲಿಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಟೀಚರ್ಗಳು ಯಾರ್ಯಾರು ಬರ್ತಾ ಇದ್ದಾರೆ, ಅನೇಕ ಜನ ನಮಗೆ ಫೋನ್ ಮಾಡಿ ಮಾತಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ, ತಳವಾರಂತ ಎಸ್ ಟಿ ಒಳಗೆ ಇದ್ದಿದ್ದು ಇತ್ತು ಅಂದ್ರೆ ಅದು ತಗೋಬ್ಯಾಡ್ರಿ ಅಂತ ನಮ್ಗೆ ಹೇಳ್ಯಾರ. ಯಾರು ಹೇಳ್ಯಾರ ಇವರಿಗೆ? ಸರ್ಕಾರ ಹೇಳ್ಯದ, ಏನು ಆದೇಶ ಮಾಡ್ಯದ? ಏನೂ ಇಲ್ರಿ. ಆದ್ರೆ ತಳವಾರ ಜಾತಿ ಬಿಟ್ಟು ಇವತ್ತು ಬರೇ ನಾಯಕ ಮತ್ತು ಬೇಡ ಸಮುದಾಯದವ್ರು ಇದ್ರೆ ಮಾತ್ರ ತಗೋ ಅಂತ ಹೇಳಿದ್ರೆ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಮವ್ರಿಗೆ ನಾವು ಡೈರೆಕ್ಷನ್ ಏನು ಕೊಡ್ತಾ ಇದೀವಿ ಅಂದರೆ, ಇವತ್ತು ಅವ್ರು ನಾವು ಏನು ಹೇಳ್ತೀವಿ ಅದು ಬರ್ಕೋಬೇಕು. ಅದು ಬರ್ಕೋಬ್ಯಾಡ್ದು, ನಾವು ಅದು ಹೇಳಲ್ಲ ಇದು ಹೇಳಲ್ಲ ಅನ್ನೋಲಿಕ್ಕೆ ಅವ್ರಿಗೆ ಅವಕಾಶ ಇಲ್ಲ. ಸರ್ಕಾರ ಈ ಜಾತಿ ಸಮೀಕ್ಷೆಯಲ್ಲಿ ಯಾರ ಮನೆಗೆ ಹೋಗ್ತಾರ, ಅವರು ಏನು ಹೇಳ್ತಾರ, ಎಲ್ಲಿ ದಾಖಲೆ ಕೂಡ ಅವ್ರು ನೋಡಬೇಕಾಗಿಲ್ಲ. ಅವ್ರು ಹೇಳಿದಂಥ ಇವತ್ತು ತಳವಾರ ಅಂತ ಹೇಳ್ಬೋದು, ಯಾರು ದಲಿತರ ಇದ್ದರೆ ದಲಿತರಂತ ಹೇಳ್ಬೋದು. ಇವರು ಒಟ್ಟೆ ನಿಮ್ಮ ಸರ್ಟಿಫಿಕೇಟ್ ತೋರ್ಸನ್ನುವಂಥ ಹಕ್ಕು ಇವರಿಗಿಲ್ಲ. ಇವರಿಗೆ ಆ ಆ ಒಂದು ಪವರ್ ಕೊಟ್ಟೇ ಇಲ್ಲ. ಸರ್ಕಾರಕ್ಕೆ ಏನಪ್ಪ ಅಂದ್ರೆ ನಾವು ವಿನಂತಿ ಮಾಡ್ಕೋತೀವಿ, ಇದು ಕೂಡಲೇ ಸರಿಪಡಿಸ್ಬೇಕು. ಇಂಥ ಯಾರು ಹೇಳ್ತಾ ಇದ್ದಾರೆ ಅವರಿಗೆ ಡೈರೆಕ್ಷನ್ ಕೊಡಬೇಕು. ಆ ಸರ್ಕಾರದ ಆಲ್ರೆಡಿ ಡೈರೆಕ್ಷನ್ ಇದೆ, ಯಾರ ಮನೆಗೆ ನೀವು ಸಮೀಕ್ಷೆಗೆ ಹೋಗ್ತೀರಿ ಅವರಿಗೆ ಯಾವ ಜಾತಿ ಹೇಳ್ತಾರೋ ಅದು ಬರ್ಕೋಬೇಕು. ಒಂದು ವೇಳೆ ಈ ಥರನೇ ಏನಾದರೂ ತಳವಾರು ಹೇಳಿದ್ರೆ ನಾವು ಬರ್ಕೋಲ್ಲ, ಎಷ್ಟಿದಾಗ ಅದಂತ ನಾವು ಬರೆಯಲ್ಲ ಅಂತಂದರೆ ಅಂಥವ್ರ ಮೇಲೆ ಕಂಪ್ಲೇಂಟ್ ಮಾಡ್ಲಿಕ್ಕೆ ಅವಕಾಶ ಇದೆ. ಅವ್ರ ಮೇಲೆ ಎಫ್ ಐ ಆರ್ ಮಾಡಿಸುವಂಥ ವ್ಯವಸ್ಥೆ ಕೂಡ ನಾವು ಮಾಡ್ತೇವೆ. ಯಾರು ಎಲ್ಲಿ ಈ ರೀತಿಯಾದಂಥ ಏನು ಅಡೆತಡೆ ಮಾಡ್ತಾರೆ ಅಧಿಕಾರಿಗಳು, ಆ ಅಂಥ ಸಂದರ್ಭದಲ್ಲಿ ನಮಗೆ ಮಾತನಾಡಿದ್ರೆ ಅವರ ಮೇಲೆ ನಾವು ಎಫ್ ಐ ಆರ್ ಕೂಡ ಮಾಡ್ತೀವಿ, ಅವ್ರ ಮೇಲೆ ಕಾನೂನಿನ ಕ್ರಮಕ್ಕೆ ಒತ್ತಾಯ ಕೂಡ ಮಾಡ್ತೀವಿ.